ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ಸ್ವಲ್ಪ ಬರ್ರಿ ಅಪ್ಪಿ, ಸ್ವಲ್ಪ ಹಿಂದ್ ಬಾ.
ಎಲ್ಲಿವರೆಗೆ ಹೋರಾಟ? ಮಹಿಳೆಯರೆಲ್ಲ ಒಂದಾಗಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಕ್ಕೆ.
ಅಮಿತ್ ಶಾ ತತ್ಕಾಲ ರಾಜೀನಾಮೆ ಕೊಡಲೇಬೇಕು. ಧಿಕ್ಕಾರ. ಪಾರ್ಲಿಮೆಂಟ್ ಒಳಗೆ ಅವಹೇಳನಕಾರಿ ಮಾತನಾಡಿದಂತ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ?
ಹಾಗ್ರಿ ಘೋಷಣೆ ಹಾಕ್ರಿ.
ಇಲ್ಲ, ಇರ್ಲಿ.
ಹೊರಗೊಡ್ರಿ, ಹಾಕ್ರಿ ಜರ ಘೋಷಣೆ.
ಅಂತ ಅಮಿತ್ ಶಾಗೆ ವಜಾ ಮಾಡಲೇಬೇಕು. ಕ್ಯಾಬಿನೆಟ್ ಹೋಮ್ ಮಿನಿಸ್ಟರ್ದಿಂದ ಅವನನ್ನು ವಜಾ ಮಾಡಲೇಬೇಕು. ಡಾಕ್ಟರ್ BR Ambedkar ಅವರಿಗೆ ಅವಹೇಳನ ಮಾಡಿದಂತ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿಯಾಗಿ ಹೇಳಿಕೆ ಕೊಟ್ಟಿರುವಂತ ನಮ್ಮ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಹೋರಾಟಕ್ಕೆ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಗೆ ಜಯವಾಗಲಿ.
ಜಾತಿವಾದಿ ರಾಜಕಾರಣಿಗೆ ಹೇಳಿ ಧಿಕ್ಕಾರ. ಜಾತಿವಾದಿ ರಾಜಕಾರಣಿಗೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಗುರವಾಗಿ ಮಾತಾಡುವಂತ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಮಿತ್ ಶಾ ಅವರು ತಕ್ಷಣವೇ ರಾಜೀನಾಮೆ ಕೊಡಲೇಬೇಕು. ಅಮಿತ್ ಶಾ ಅವರು ತಕ್ಷಣವೇ ರಾಜೀನಾಮೆ ಕೊಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಹೇಳಿ ಧಿಕ್ಕಾರ. ಅಮಿತ್ ಶಾಗೆ ಬೆಂಬಲಿಸಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹೇಳಿ ಧಿಕ್ಕಾರ. ನರೇಂದ್ರ ಮೋದಿ ಅವರ ನೇತೃತ್ವ ಸರ್ಕಾರವನ್ನು ವಜಾ ಮಾಡಲೇಬೇಕು. ರಾಷ್ಟ್ರಪತಿಗಳು ನರೇಂದ್ರ ಮೋದಿ ಅವರ ಸರ್ಕಾರ ವಜಾ ಮಾಡಲೇಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೋಮು ಪ್ರಚೋದಕ ಅವಹೇಳನಕಾರಿ ಮಾತುಗಳು ಹೇಳುತ್ತಿರುವಂತ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಕೊಡ್ತೀರಿ ಕೊಡ್ತೀರಿ ಸರ್, ಕೊಡ್ತಾರ.
ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಹೊರಗೆ ಕೊಡ್ರಿ. ಹೊರಗೆ ಇರ್ತಿದಾರ, ಹಿಂದಕ್ಕೆ ಕೊಡ್ತೀವಿ ಬೇಕಾಗ್ತದ. ಸರ್, ಈಗ ಈ ಕಡೆ ನೋಡ್ರಿ, ಈ ಕಡೆ.
ಸೀದಾ ಹಿಡೀರಿ ಮಾಡಿ ಸೀದಾ
ಅದ್ರ ಅವ್ರೆ ಈ ಕಡೆ ನೋಡ್ರಿ sir. Okay okay sir.
Saheb Ambedkar ಅವರ ಕುರಿತು ತೀರಾ ಅವಹೇಳನಕಾರಿಯಾದ ಮಾತುಗಳನ್ನು ನೀಡಿದರೂ ಖಂಡಿಸುತ್ತೇವೆ. ಅಂಬೇಡ್ಕರ್ ಅವರನ್ನು ಸ್ಮರಿಸುವುದರ ಬದಲು ಭಗವಂತನನ್ನು ಸ್ಮರಿಸಿದರೆ 7 ಬಾರಿ ಸ್ವರ್ಗಕ್ಕೆ ಹೋಗುವುದಾಗುತ್ತದಂತೆ ಹಗುರವಾಗಿ ಮಾತನಾಡಿದ್ದಾರೆ. ಅದು ಅಚಾನಕ್ಕಾಗಿ ಬಂದಿರುವುದು ಹೇಳಿಕೆಯ ಆಳದಲ್ಲಿರುವ ದಲಿತ ವಿರೋಧ ಮನೋಭಾವದ ಪ್ರಾಸಂಗಿಕವಾಗಿ ಹೊರಬಿದ್ದಿದೆ. ಬಿಜೆಪಿಗೆ ಯಾವತ್ತೂ ದುಡಿಯುವ ಜನರ ಮೇಲೆ ಗೌರವವಿಲ್ಲ. ನರೇಂದ್ರ ಮೋದಿ ಹಾಗೂ ಗೃಹ ಮಂತ್ರಿ ಅಮಿತ್ ಶಾ ಅವರುಗಳಿಗೆ ಸಂವಿಧಾನದ ಬಗೆಗೆ ಕಿಂಚಿತ್ತೂ ನಂಬಿಕೆ ಇಲ್ಲ ಎಂಬುದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ಲ. ಈಗಾಗಲೇ ಸಂವಿಧಾನದ ಮೇಲೆ ದಾಳಿ ಮಾಡುತ್ತಿದ್ದು, ಬಾಬಾ ಸಾಹೇಬ್ ಬಗ್ಗೆ ಅತಿ ಗೌರವ ತೋರಿಸುತ್ತಲೇ ಬರುತ್ತಿರುವುದು ಈಗ ಬಯಲಿಗೆ ಬಂದಿದೆ. ನರಿ ಬಣ್ಣ ಬಳಿದುಕೊಂಡು ಹುಲಿ ಬಣ್ಣ ನೋಡುವಷ್ಟರಲ್ಲಿ ಒನಕೆ ಬಿದ್ದಿದೆ. ಅಮಿತ್ ಶಾ ತಾನೊಬ್ಬ ಗುಳ್ಳೆನರಿ ಎಂಬುದನ್ನು ತನ್ನ ಮಾತಿನಿಂದ ತೋರಿಸಿಕೊಟ್ಟಿದ್ದಾರೆ.
ಜನವಾದಿ ಮಹಿಳಾ ಸಂಘಟನೆಯಿಂದ ಅನಸೂಯ ಹಜೇರಿ, ಜಿಲ್ಲಾ ಕಾರ್ಯದರ್ಶಿ. ಇವತ್ತ ರಾಷ್ಟ್ರೀಯದಿಂದ ಕರೆ ಬಂದಿದೆ ನಮಗೆ. ಎಲ್ಲ ರಾಜ್ಯದೊಳಗೆ ನಿನ್ನೆನೆ ಪ್ರತಿಭಟನೆ ಮಾಡಿದ್ದಾರೆ. ನಮ್ದು ಒಂದ್ ದಿವ್ಸ ಲೇಟ್ ಆಯ್ತು. ನಾವು ಇವತ್ತು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ DC ಅವರಿಗೆ ಮನವಿ ಕೊಟ್ಟಿದ್ದೀವಿ. ಏನಂತಂದ್ರೆ ಅಮಿತ್ ಶಾ ಅವರು, ಗೃಹ ಮಂತ್ರಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಇದನ್ನೊಂದು ಮಾತು, ಇದೊಂದು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೊಂದು ಶೋಕಿ ಮಾಡ್ಕೊಂಡ್ಬಿಟ್ಟಾರ. ಅಂಬೇಡ್ಕರ್ ನೆನೆಸೋ ಬದ್ಲಿ ದೇವ್ರ ನೆನೆಸಿದ್ರ ನೀವು ಏಳು ತಲೆಲ ನಿಮ್ಗೆ ಸ್ವರ್ಗ ಸಿಗ್ತಿತ್ತು ಅಂತಂದ್ರ ಅವ್ರು ಸ್ವರ್ಗ ನೋಡಿ ಬಂದಾರ. ಯಾರು ಸತ್ತವ್ರು ಹೊಳ್ಳಿ ಬಂದ್ ನಮ್ಗೆ ನಾವು ಸ್ವರ್ಗದಾಗ ಅದೇವ ಅಂತ ಹೇಳ್ಯಾರ. ಇವ್ರು ನಮಗ ದೇವ್ರು ಅಂಬೇಡ್ಕರ್ ಅವ್ರ ಅಂದ್ರ ಎಲ್ಲಾ ಬಡವ್ರಿಗೆ, ಮಹಿಳೆಯರಿಗೆ, ದಲಿತರಿಗೆ ಎಲ್ಲಾರು ಸಮಾನರತ್ ಒಂದ್ ಸಂವಿಧಾನ ಕೊಟ್ಟಾರ ನಮಗ. ಆ ಸಂವಿಧಾನ ವ್ಯಕ್ತಿಗಳಿಗೆ ಇವ್ರು ಗೌರವ ಕೊಡ್ತಾ ಇಲ್ಲ ಅಂದ್ರೆ ಇವ್ರು ಎಷ್ಟು ಇವ್ರ ಮೈಂಡ್ ವೀಕ್ ಐತೆ ಅನ್ನೋದು ನೋಡ್ರಿ ನೀವು. ಬಿಜೆಪಿ ಅವ್ರದ್ದು ಅವ್ರ ಸಂವಿಧಾನದಲ್ಲಿ ಕೂತು ಅವ್ರು ಇದ್ರ ಪಾರ್ಲಿಮೆಂಟ್ದಾಗ ಕೂತು ಎಲ್ಲಾರ ಮುಂದನು ಅಂತಾರಂದ್ರ ಇವ್ರಿಗೆ ಎಷ್ಟರೇ ಇದು ಕೊಬ್ಬಿರ್ಬೇಕು. ಅವ್ರು ಈ ಪಾರ್ಲಿಮೆಂಟ್ದಾಗ ಇರೋ ಯಾವ ಅರ್ಹತೆಗಳು ಇಲ್ಲ ಅವರಿಗೆ. ನಾವು ಮಹಿಳೆಯರಾಗಿ ಮಾತಾಡ್ಲಕತ್ತೇವಂದ್ರ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ನಾವು ಮಾತಾಡ್ಲಕತ್ತೀವಿ. ಇವತ್ತ ಹೆಣ್ಮಕ್ಳಿಗೆ ಹೊರಗೆ ಬರೋದು ಯಾವುದೂ ಅವಕಾಶ ಇದ್ದಿದ್ದಿಲ್ಲ ಅವಾಗ.
ಪಂಚಾಯತಿ ಇಲ್ಲಿ ಎಲ್ಲದ
ಅವ್ರೇನಂತಾರ, ಮನುಸ್ಮೃತಿ ತರ್ಬೇಕಂತಾರ್ರಿ ಬಿಜೆಪಿ ಅವರು. ಮನುಸ್ಮೃತಿ ಅಂದ್ರೆ ಏನು? ಹೆಣ್ಮಕ್ಳು ಹೊರಗೆ ಬರಬಾರ್ದು, ಹೆಣ್ಮಕ್ಳು ಮಾತಾಡಬಾರ್ದು, ಹೆಣ್ಮಕ್ಳು ಮುಂದೆ ಬಂದ್ರ ನಮ್ಮದೆಲ್ಲ ಹೊರಗೆ ಬೀಳ್ತದಂತ ಅವ್ರದ್ದು, ಯಾರ್ದು? ಬಿಜೆಪಿ ಅವ್ರದ್ದು. ಆದ್ರೂ ನಾವು ಮನುಸ್ಮೃತಿ ಮಾಡಕ್ ಬಿಡಂಗಿಲ್ಲ, ಅದು ಬರಾಕೆ ಬಿಡಂಗಿಲ್ಲ. ನಾವು ಸಂಘಟನೆಯವ್ರು ಬಿಡಂಗಿಲ್ಲ, ಮಹಿಳಾ ಸಂಘಟನೆಯವ್ರು ಬಿಡಂಗಿಲ್ಲ, ಯಾವ ಸಂಘಟನೆಯವ್ರು ಬಿಡಂಗಿಲ್ಲ. ಹೀಗಾಗಿ ನಾವು ಅಮಿತ್ ಶಾ ಅವ್ರಿಗೆ ಇಡೀ ದೇಶದ ಜನಕ್ಕೆ ಕ್ಷಮೆ ಕೇಳ್ಬೇಕು. ಅವರು ನನ್ ತಪ್ಪಾಗ್ಯದ ಅಂದಿದ್ದಕ್ಕಂತ ಕ್ಷಮೆ ಕೇಳ್ಬೇಕು. ಅವ್ರ ಜಾಗದಿಂದ ತಳಗಿಳಿಬೇಕು. ಅಲ್ಲಿವರೆಗೆ ನಾವು ಎಲ್ಲಾ ಸಂಘಟನೆಯವ್ರು ಹೋರಾಟ ಮಾಡ್ತಾ ಇದ್ದೀವಿ.
ಅದಕ್ಕಾಗಿ ನಾಳೆಗೆ ದೊಡ್ಡ ಹೋರಾಟ ಇದೆ ನಮ್ಮ ಪ್ರಗತಿಪರ ಸಂಘಟನೆಯಿಂದ. ಇವತ್ತ ನಮ್ಮ ಜನವಾದಿ ಮಹಿಳಾ ಸಂಘಟನೆಯಿಂದ ಅಷ್ಟೇ ಹೋರಾಟ ಇದೆ. ನಾಳೆ ಅನ್ನೋದು ಎಲ್ಲಾ ಸಂಘಟನೆಯವ್ರನ್ನ ಲಕ್ಷಾಂತರ ಜನ ಕೂಡಿ ನಾವು ದೊಡ್ಡ ಹೋರಾಟ ಮಾಡಾಕತ್ತೀವಿ. ಇದನ್ನು ಅವ್ರಿಗೆ ಬಿಸಿ ಮುಟ್ಲಿಲ್ಲಪ್ಪ ಅಂದ್ರ ಬಿಡೀ ಭಾರತ ಬಂದ್ ಮಾಡುವ ಕೆಪಾಸಿಟಿ ನಮ್ಮಲ್ಲಿ ಅದ ಸಂಘಟನೆಯವರಿಗೆ, ನಾವು ಮಾಡ್ತೀವಿ ಅಂತ ನಾ ಹೇಳಿ ವಿಜಯಪುರ ಜಿಲ್ಲಾ ಸಮಿತಿಯ ಅನಸೂಯ ಹಜೇರಿ.
ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ನಾವು ಮಾನ್ಯ ಭಾರತ ಸರ್ಕಾರ ನ್ಯೂ ದೆಹಲಿಯವರಿಗೆ, ರಾಷ್ಟ್ರಪತಿಯವರಿಗೆ ಮನವಿ ಕೊಟ್ಟಿವಿ. ಏನು ಕೊಟ್ಟಿವಿ ಅಂತಂದ್ರೆ, ಅಮಿತ್ ಶಾ ಅವರು ಏನು ಪಾರ್ಲಿಮೆಂಟ್ ಒಳಗೆ ನೀವು ಏನು ಅಂಬೇಡ್ಕರ್ ಅಂಬೇಡ್ಕರ್, ಸಂವಿಧಾನ ಸಂವಿಧಾನ ಅಂತೀರಿ, ಅಂಬೇಡ್ಕರ್ ಅಂಬೇಡ್ಕರ್ ಅಂತೀರಿ, ಅದ್ರ ಬದ್ಲಿ ದೇವ್ರ ಹೆಸರು ತಗೊಂಡ್ರೆ ನಿಮ್ಗೆ ಸ್ವರ್ಗ ಸಿಗ್ತದೆ ಅಂತಾರೆ. ನಾವೇನಂತೀವಿ ಆ ಮಾತಿಗೆ? ಅಂಬೇಡ್ಕರ್ ಇರ್ಲಿಕ್ಕಂದ್ರೆ ನಾವಿಲ್ಲ. ಯಾಕಂದ್ರೆ ಇಡೀ ನಮ್ಮ ದೇಶದ ತಳಪಾಯ ಬುನಿಯಾದ ಏನದ ಸಂವಿಧಾನ ಮೇಲೆ ಅದ. ಈಗ ಸಂವಿಧಾನ ಅದ ಅನ್ಕಿಸ್ನಿ ಇವತ್ತು ನಮ್ಗೆ ಎಲ್ಲ ಎಜುಕೇಷನ್ ಸಿಗ್ಲಕತ್ತದ, ಎಲ್ಲ ಸಿಗ್ಲಕತ್ತದ. ಮತ್ತು ಆ ಸಂವಿಧಾನ ಇಲ್ಲ ಅನ್ಕಿಸ್ನಂದ್ರೆ ಮೊದಲು ಇವರು ಬಹಿರಂಗವಾಗಿ ಹೇಳ್ತಿದ್ದಿಲ್ಲ, ಹಿಂದೆ ಹಿಂದೆ ಇದ್ದಿದ್ರು. ಆದ್ರೆ ಇವ್ರು ಧೈರ್ಯ ಎಷ್ಟು ಧೈರ್ಯ ಮಾಡ್ಯಾರಂದ್ರೆ ಈಗ ಅವರೇ ಪ್ರಧಾನಮಂತ್ರಿ ಆದಕ್ಕೆ ನಾವು RSS ಅವ್ರಂದ್ರೆ ರಾಷ್ಟ್ರೀಯ ಸರ್ವನಾಶ ಸಂಘ ಅನ್ಕಿಸಿನ ಅಂತೀವಿ. ಆ ರಾಷ್ಟ್ರೀಯ ಸರ್ವನಾಶ ಸಂಘಕ್ಕೆ ದೇಶ ಆಳಕ್ಕೆ ನಾವು ಬಿಡುದಿಲ್ಲ ಅನ್ಕಿಸಿ ನಾವು ಖಡಾಖಂಡಿತ ಈ ವೇದಿಕೆ ಮುಖಾಂತರ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಮುಖಾಂತರ ಹೇಳ್ತೀವಿ. ಯಾಕಂದ್ರೆ ಇವ್ರದ್ದು ಅಜೆಂಡಾನೇ ಅದ. ನಾವು ನಮ್ಮ ಸಂವಿಧಾನ ಬಿಟ್ಟು ಇವ್ರು ಮನುವಾದಿ ತೊಗೊಂಡು ಬರಬೇಕು ಅನ್ಕಿಸಿನ ಇವ್ರದ್ದು ಉದ್ದೇಶ ಅದ. ಆದ್ರೆ ನಾವು ಏನದ ಪ್ರಗತಿಪರ ಸಂಘಟನೆಯವರಾಗಲಿ ಅಥವಾ ನಾವು ಮಹಿಳಾ ಸಂಘಟನೆಯವರಾಗಲಿ ಇದು ಯಾವ ಕಾಲಕ್ಕೂ ಒಪ್ಪುದ್ರ. ಹಿಂದಿಕ್ಕೆ ಇವ್ರಿಗೆ ಗುಜರಾತ್ ಒಳಗೆ ಇದ್ದಾಗ ಇವ್ರಿಗೆ ಗಡಿಪಾರು ಮಾಡಿದ್ರು. ಆ ಗಡಿಪಾರು ಮಾಡಿದಂಥ ನಾಲ್ಕು ಮನುಷ್ಯ ಬಂದು ಇಲ್ಲಿ ಪಾರ್ಲಿಮೆಂಟ್ ಒಳಗೆ ಅವಹೇಳನಕಾರಿ ಮಾತು ಮಾತಾಡ್ತಾರಂದ್ರೆ ನಾಚಿಗೆ ಬರಬೇಕು. ಅದ್ರ ಜೊತೆ ಒಳಗೆ ಅವ್ನಿಗೆ ಸಪೋರ್ಟ್ ಕೊಟ್ಟವ್ರು ನರೇಂದ್ರ ಮೋದಿಗೂ ನಾವು ಇವತ್ತಿನ ದಿವಸ ಧಿಕ್ಕಾರ ಹಾಕ್ತೀವಿ ಮತ್ತು ಅವ್ರ ಪರವಾಗಿ ಮಾತಾಡ್ತಾರೆ. ಇದು ಪೂರ್ತ ಮನುವಾದ ಏನು ನೀವು ತೊಗೊಂಡು ಬರ್ಲಕ್ಕೆ ಹೊಂಟಿವಿ, ಅದಕ್ಕೆ ನಮ್ಮದು ವಿರೋಧ ಅದ. ಮತ್ತು ಯಾವ ಕಾಲಕ್ಕೂ ಈ ಸರ್ಪೆ ಏನದ ನೀವು ನೋಡಿರ್ಬೋದು, ನೀವು ಅವ್ರದ್ದು ಸಂಪೂರ್ಣ ಬಹುಮತ ಬಂದಿಲ್ಲ. ಆದ್ರೆ ಮುಂದಿನ ದಿನ ಒಳಗೆ ಏನದ ನಾವೇ ಇವ್ರದ್ದು ಸರ್ವನಾಶ ಮಾಡ್ತೀವಿ. ಇವ್ರ ದೇಶ ಸರ್ವನಾಶ ಮಾಡ್ಲಿಕ್ಕೆ ಹೊಂಟಾರಿಲ್ಲ, ನಾವೇ ಈ BJP ಅವ್ರಿಗೆ, RSSನವ್ರಿಗೆ ಮಣ್ಣು ಪಾಲ್ ಮುಗಿಸಿ ಇವ್ರದ್ದು ಸರ್ವನಾಶ ಮಾಡೋದು ಪಣ ತೊಟ್ಟು. ನಾವು ಸಂವಿಧಾನಕ್ಕೆ ಯಾವ ಕಾಲಕ್ಕೂ ಬಿಡುದಿಲ್ಲ. ನಾವು ಇದ್ದಿದ್ದೇ ನಮ್ಮ ಸಂವಿಧಾನ ಅನ್ಕಿಸ್ನಂದ್ರೆ ನಮ್ಮ ದೇವರು. ನಾವು ಯಾವ ದೇವ್ರಿಗೂ ದೇವ್ರ ಅದಾನ ಇಲ್ಲ ಅದು ಗುರ್ತಿಲ್ಲ, ಆದ್ರೆ ಸಂವಿಧಾನ ಏನದ ನಮ್ಮ ಭಾರತ ದೇಶ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆದಂಥ ಸಂವಿಧಾನ ಅದ, ಅದು ಭಾಳಷ್ಟು ಮುಖ್ಯವಾದಂಥ ನಮ್ಗೆ ಗುರಿ ಅದ ನಮ್ಮದು ಎಲ್ಲಾರ್ದು. ಅದಕ್ಕೆ ನಾವು ಸಂವಿಧಾನ ಸಂಬಂಧ ಏನದ ಗೌರವ ಇದೆ, ನಾವು ಆ ಗೌರವವನ್ನು ಕಾಪಾಡ್ಲಕ್ಕೆ ಹೋಗೋದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳಿ.
ಹೆಸರು?
ಸುರೇಖಾ ರಾಜ್ಪೂತ್, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ.